ಬ್ಯಾಂಕ್ನಲ್ಲಿ ಇತ್ತೀಚೆಗೆ ನಿವೃತ್ತಿ ಹೊಂದಿದ್ದ ಉದ್ಯೋಗಿಯೊಬ್ಬರು ತಾನು ಕೆಲಸ ನಿರ್ವಹಿಸಿದ್ದ ಬ್ಯಾಂಕ್ನಲ್ಲೇ ಆತ್ಮಹತ್ಯೆಗೆ ಶರಣಾದ ಘಟನೆ ಮಂಗಳೂರಿನ ರಾಮಭವನ ಕಾಂಪ್ಲೆಕ್ಸ್ನ ನೆಲಮಹಡಿಯ ಕೆನರಾ ಬ್ಯಾಂಕ್ನ ಸ್ಟೋರ್ ರೂಮ್ನಲ್ಲಿ ನಡೆದಿದೆ. ಮೃತರನ್ನ ಅಳಕೆ ನಿವಾಸಿ ಗಿರಿಧರ್ ಯಾದವ್ ಎಂದು ಗುರುತಿಸಲಾಗಿದೆ. ಇವರು ಕೊಡಿಯಾಲ್ಬೈಲ್ ಕೆನರಾ ಬ್ಯಾಂಕ್ನಲ್ಲಿ ಸುಮಾರು 40 ವರ್ಷಗಳ ಕಾಲ ಅಟೆಂಡರ್ ಕಾರ್ಯನಿರ್ವಹಿಸುತ್ತಿದ್ದರು. ಇತ್ತೀಚೆಗೆ ನಿವೃತ್ತಿ ಹೊಂದಿದ್ರು. ಆದರೂ ಬ್ಯಾಂಕ್ನ ಮೇಲಿನ ಪ್ರೀತಿಗೆ ಬ್ಯಾಂಕಿಗೆ ಬಂದು ಹೋಗುತ್ತಿದ್ದರು ಎಂದು ಹೇಳಲಾಗಿದೆ. ಅದೇ ರೀತಿ ನಿನ್ನೆ ಬ್ಯಾಂಕಿಗೆ ಬಂದವರು ಮತ್ತೆ ಮನೆಗೆ ಹಿಂದಿರುಗಿಲ್ಲ. ಈ ಹಿನ್ನೆಲೆ ಗಿರಿಧರ್ ಅವರ ಪತ್ನಿ ಬಂದರ್ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಕುರಿತಂತೆ ದೂರು ದಾಖಲಿಸಿದರು ಎಂದು ಹೇಳಲಾಗಿದೆ. ಇಂದು ಬೆಳಗ್ಗೆ ಬ್ಯಾಂಕ್ ಬಾಗಿಲು ತೆರೆದಾಗ ಬ್ಯಾಂಕ್ನ ಸ್ಟೋರ್ ರೂಮ್ನಲ್ಲಿ ನೇಣು ಬಿಗಿದು ಆತ್ಮಹತ್ಯೆಗೆ ಶರಣಾದ ಸ್ಥಿತಿಯಲ್ಲಿ ಗಿರಿಧರ್ ಅವರು ಕಂಡುಬಂದಿದ್ದಾರೆ. ಆತ್ಮಹತ್ಯೆಗೆ ಕಾರಣ ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ತನಿಖೆ ನಡೆಸುತ್ತಿದ್ದಾರೆ. ಗಿರಿಧರ್ ಯಾದವ್ ಅವರು ರಾಜ್ಯ ಮಟ್ಟದ ಪವರ್ ಲಿಫ್ಟರ್ ಆಗಿದ್ದು ಹಲವಾರು ಪದಕಗಳನ್ನು ಗಳಿಸಿದ್ದಾರೆ. ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು ಎಂದು ಹೇಳಲಾಗಿದೆ.
ಮಾಡ್ಕೊಂಡ್ರು ಆತ್ಮಹತ್ಯೆ ದಾಯ ಮಂತೊಂಡೇರು.
ಅರೆಗ್ 3 ವರ್ಷದಿಂಚಿ ದಾಲ ಉಂದಿತ್ತಿಜಿ, ಆರೋಗ್ಯ ಸರಿ ಇತ್ತಿಜಿ. ಅಂಚ ಮನಸ್ಸಿಗೆ ಉಂದಾದ್ ಇಡೆಗ್ ಬತ್ತುದು ಉಂದು ಮಲ್ತೊಂದೆರ್. ಆರ್ ಅಂಚಿತ್ತನಾರ್ ಜನ ಅತ್ತು.
ಬ್ಯಾಂಕ್ ದೊಟ್ಟು ಒಡನಾಟ ಎಂಚ ಇತ್ತಂಡೆ ಅರ್ನ?
ಎಡ್ಡೆ ಏರ್ನ ಕೇನ್ಲೆ, ಏರ್ನ ಕೇನ್ಲೆ, ಆರ್ ಹಾಳು ಪನ್ಪುನಕಲೆಗ್ ಯಾನ್ ಅಂದು ಪನ್ಪೆ.
ನಿವೃತ್ತಿ ಅದೇ ಸಮಯ ಅಂಡ್ ಕೈತ 6 ತಿಂಗಳ ನಿವೃತ್ತಿ ಆದ್ ಆಂಡಲ ಮೂಲು ಕೆಲಸ ಮಂತೊಯ್ತೇರಾ?
6 ತಿಂಗಳ ಕೆಲಸ ಮಲ್ತೊಂದು ಇತ್ತೀಜರು.
ಬತ್ತದ ಪೋಂದು ಆತ್ಮೀಯತೆ ಇತ್ತಂಡೆ.
ಹಾಂ, ಬತ್ತು ಪೋವೊಂದಿತ್ತೆರ್.
ಓಕೆ. ಈ ಬ್ಯಾಂಕ್ದ ಸಂಸ್ಥೆದ ಮಿತ್ತದಲ್ಲ ಅರ್ನೊಟ್ಟು ದಲ ಇತ್ತಂಡ ವೈಮನಸ್ಸದಲ್ಲ?
ಇಜ್ಜಿ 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 ಇಜ್ಜಿ. ನುಪ್ಪು ಕೊರ್ತು 40 ವರ್ಷದಿಂಚಿ ನುಪ್ಪು ಕೊರ್ತುಂಡು ಬ್ಯಾಂಕ್.
ಹಾಂ, ಅಂಚ
ಅಂಚ ವೈಮನಸ್ಸು ದಾಲ ಇಜ್ಜಿ.
ಎಡ್ಡೆ.
ಮಾತೆರ್ನಲ ಕೈಟೆಲ್ಲ ಆರ್ ಎಡ್ಡೆ ಇತ್ತೆರ್.
ಕಾರಣ ಅನಾರೋಗ್ಯ ಆದಿಪ್ಪು.
ಅನಾರೋಗ್ಯದ ಸಮಸ್ಯೆ ಆತೆ, ಬೇತೆ ಓಲತ್ತು.
ಅದು
ನಮಗೆ ಸುಮಾರು ಅವರದ್ದು ಸುಮಾರು 30-35 ವರ್ಷಗಳಿಂದ ಪರಿಚಿತರಾಗಿದ್ದು, ನಮ್ಮೊಂದಿಗೆ ಎಲ್ಲ ಕೆಲಸಗಳಲ್ಲಿ ಕೂಡ ಪಾಲ್ಗೊಳ್ತಿದ್ದರು.
ಅಂದರೆ ಯಾವ ರೀತಿ ನಿಮ್ಮಂದ್ರೆ ಜಿಮ್ಮಲ್ಲಿ ಹೇಗೆ ಅಂತ?
ಜಿಮ್ಮಲ್ಲಿ ಧಾರ್ಮಿಕ ಇರ್ಬೋದು, ಶೈಕ್ಷಣಿಕ ಎಲ್ಲ ವಿಧಗಳಲ್ಲಿ ಕೂಡ ಅವರು ನಮ್ಮೊಂದಿಗೆ ಅಯ್ಯಪ್ಪನ ಪೂಜೆ ಇರ್ಬೋದು. ಸುಮಾರು ಅವರು ನನ್ನ ಪ್ರಕಾರ ಒಂದು 18-20 ಸರಿ ಶಬರಿಮಲೆ ಯಾತ್ರೆ ಕೂಡ ಕೈಗೊಂಡಿದ್ದರು.
ಸರಿ, ಅವರು ಆತ್ಮಹತ್ಯೆಗೆ ಏನಾದ್ರು ನಿಖರ ಏನಾದ್ರು ಗೊತ್ತಿರ್ಬೋದು, ನೀವೀಗ ಆತ್ಮೀಯರು, ನೀವೀಗ ಅವರೊಟ್ಟಿಗೆ.
ಅವರಿಗೆ ಕೆಲವು ತಿಂಗಳುಗಳಿಂದ ಸ್ವಲ್ಪ ಕಾಲಿನಲ್ಲಿ ಒಂದು ಗುಳ್ಳೆ ಥರ ಆಗಿತ್ತು, ರಕ್ತವು ಅನಿಯಮಿತವಾಗಿ ಹೋಗ್ತಿತ್ತು. ಅದು ಏನು ಅದರ ನೋವು ತಾಳಲಾರದೆ ಅವರು ಈ ರೀತಿ ಮಾಡಿರ್ಬೋದು.
ಅವರು ಕೆಲಸದಲ್ಲಿ ಅವರ ಆತ್ಮೀಯತೆ ಹೇಗಿತ್ತು ಅಂದರೆ ಬ್ಯಾಂಕಲ್ಲಿ ಉದ್ಯೋಗಿಯಾಗಿದ್ದರು?
ಬ್ಯಾಂಕಲ್ಲಿ ಒಳ್ಳೆಯ ಒಡನಾಟವನ್ನು ಇಟ್ಕೊಂಡವರು, ಬ್ಯಾಂಕಿನ ಎಲ್ಲ ಅಧಿಕಾರಿಗಳೊಂದಿಗೆ ಒಳ್ಳೆಯ ಒಡನಾಟ ಇಟ್ಕೊಂಡು ಎಲ್ಲರೊಂದಿಗೆ ಸಹಬಾಳ್ವೆಯಿಂದ ನಡೆದುಕೊಂಡು ಬರುತ್ತಿದ್ದ ಒಂದು ವ್ಯಕ್ತಿ ಅವರು. ಬ್ಯಾಂಕು ಅವರಿಗೆ ತನ್ನ ಒಂದು ತಾಯಿಯ ಸಮಾನ ಅಂತ ಹೇಳ್ತಿದ್ರು ಅವರು. ಬ್ಯಾಂಕಿನಿಂದ ಕೆಲಸದ ಒಂದು ನನಗೆ ಬ್ಯಾಂಕ್ ಎಲ್ಲವನ್ನು ಕೊಟ್ಟಿದೆ ಅಂತ ಹೇಳುವಂಥದ್ದು ಅವರು.